Vaishnavi ಅವರ ರಿಸೆಪ್ಷನ್ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬೆಂಗಳೂರಿನಲ್ಲಿ ನಡೀತಿದೆ. ಈ ಒಂದು ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ಅಗ್ನಿಸಾಕ್ಷಿ ಟೀಮ್ ಮೆಂಬರ್ಸ್, ಸೀತಾರಾಮ ಧಾರಾವಾಹಿಯ ಟೀಮ್ ಮೆಂಬರ್ಸ್, ಸ್ನೇಹಿತರು, ಅಮೂಲ್ಯ ಅವರು ಅಂದ್ರೆ ಆಪ್ತ ಸ್ನೇಹಿತೆ, ಸೊ ಈಗ ಎಲ್ಲರೂ ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸುತ್ತಿದ್ದಾರೆ. ಅದ್ಭುತವಾದಂತಹ ಜೋಡಿ. ಇವರ ಪತಿ ಏರ್ ಫೋರ್ಸ್ ನಲ್ಲಿ ಕೆಲಸವನ್ನ ಮಾಡ್ತಾ ಇರೋದು. ಅದ್ಭುತವಾಗಿಯೂ ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಇದೀಗ ಅಗ್ನಿಸಾಕ್ಷಿಯ Vaishnavi Gowda. ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಅಗ್ನಿಸಾಕ್ಷಿ Vaishnavi ಅವರು ಅದ್ಭುತವಾದಂತಹ ನಟಿ, ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಇತ್ತೀಚೆಗಷ್ಟೇ ಅವರು ಅದ್ಭುತವಾಗಿ ಸೀತಾರಾಮ ಧಾರಾವಾಹಿಯನ್ನ ಮುಗಿಸಿದ್ರು. ಧಾರಾವಾಹಿ ಮುಗಿಯುತ್ತಿದ್ದಂತೆ ಇದೀಗ ಮದುವೆನ ಸಹ ಮಾಡ್ಕೋತಾ ಇದ್ದಾರೆ. ಇವರ ಪತಿಯ ಹೆಸರು ಅಂಕುಲ್ ಶರ್ಮಾ ಅಂತ. ಸೊ ಇವತ್ತು ಮದುವೆಯ ದಿವಸ. ನಿನ್ನೆ ರಿಸೆಪ್ಷನ್ ಕಾರ್ಯಕ್ರಮದಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಜೊತೆಗೆ IPL match ನ ನೋಡ್ಕೊಂಡು ಕೂಡ ಒಂದು ಸಂಭ್ರಮಾಚರಣೆ ಪಡ್ತಾರೆ. ವಿನ್ ಆಯ್ತಲ್ಲ, ಸೊ ಇನ್ನಷ್ಟು ಖುಷಿ ದುಪ್ಪಟ್ಟಾಗಿತ್ತು. ಒಂದು ಅದ್ಭುತವಾದಂತ ಊಟದ ವ್ಯವಸ್ಥೆ ಆಗಿರ್ಬೋದು, ಡ್ಯಾನ್ಸ್ ಮಾಡೋದು, ಮತ್ತೆ ಅಲ್ಲಿ ಮೆಹಂದಿ ಶಾಸ್ತ್ರ, ಪ್ರತಿಯೊಂದು ಶಾಸ್ತ್ರಗಳನ್ನು ಕೂಡ ಮುಗಿಸಿ ರಿಸೆಪ್ಷನ್ ಅನ್ನು ಕೂಡ ಅದ್ದೂರಿಯಾಗಿ ಮುಗಿಸಿದ್ದಾರೆ. ಮದುವೆ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ವಿಜೃಂಭಣೆಯಿಂದನೂ ಕೂಡ ಮಾಡ್ಕೊಂಡಿದ್ದಾರೆ. Vaishnavi ತುಂಬಾನೇ ಜನರಿಗೂ ಕೂಡ ಇಷ್ಟ. ಸೀತಾರಾಮ ಮುಗಿದ್ಮೇಲೆ ಮದುವೆನ ಆಗ್ತಿದ್ದಾರೆ. ನೆಕ್ಸ್ಟ್ ಯಾವ ಪ್ರಾಜೆಕ್ಟ್ ಅನ್ನ ಮಾಡ್ತಾರೆ ಎಲ್ಲರೂ ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನಾ? ಮತ್ತೆ ಒಂದು ನವ ಜೋಡಿ ಹೇಗೆ ಕಾಣಿಸ್ತಾ ಇದ್ದಾರೆ ತಪ್ಪದೆ ಕಮೆಂಟ್ ಮಾಡಿ ವಿಶ್ ಮಾಡೋದನ್ನ ಮರಿಬೇಡಿ.